ಸನ್ಮಾನ್ಯ ಮುಖ್ಯಮಂತ್ರಿಯರಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ಕನಸಿತ್ತು ಎರಡು ಸಾವಿರ ಹದಿನಾರು ಹದಿನೇಳು ಇಸ್ವಿನಲ್ಲಿ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಗಾಂಧಿ ಭವನ ಆಗಬೇಕಂತ ಹೇಳಿ ಏನು ಬಜೆಟ್ನಲ್ಲಿ ಪ್ರಾವಿಷನ್ ಮಾಡಿದರು ನಮ್ಮ ಜಿಲ್ಲೆಯಲ್ಲಿ ತಡವಾಯಿತು ಅದು ನಮ್ಮಣೆ ಬರ ಸಂದರ್ಭದಲ್ಲಿ ಕೆಲವು ಸಂದರ್ಭದಲ್ಲಿ ಐ ಆಮ್ ವೆರಿ ಹ್ಯಾಪಿ ಈ ಒಂದು ಐ ಆಮ್ ಸ್ಯಾಡ್ ಯಾಕಂದರೆ ಭಾಳ ಮೊದಲೇ ಆಗಬೇಕಾಗಿತ್ತು ಇವತ್ತು ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಕೋನಡಿಯವರು ಶಾಸಕರಾಗಿ ಇವತ್ತು ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಇಸ್ವಿಯಲ್ಲಿ ನಾವಿದು ಇಲ್ಲಿ ಉದ್ಘಾಟನೆ ಇದ್ದೀವಿ ಹಂಗಾಗಿ ಮಾನ್ಯ ಮುಖ್ಯಮಂತ್ರಿಯವ್ರ ಕನಸೇನಿತ್ತು ಅದು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಈಡೇರ್ತಾ ಇದೆ ಇಲ್ಲಿ ಗಾಂಧಿ ಭವನ ಮಾಡ್ತಕ್ಕಂಥ ಉದ್ದೇಶ ಹಿಸ್ಟ್ರಿ ಜನಕ್ಕೆ ಗುರ್ತಾಗಬೇಕು ಯುವಕರಿಗೆ ಅರ್ಥ ಆಗಬೇಕು ಇಲ್ಲಿರ್ತಕ್ಕಂಥ ಭಾಳಷ್ಟು ಪಿಚ್ಚರ್ಸ್ಗಳನ್ನ ಭಾಳ ಬ್ಯೂಟಿಫುಲ್ಲಾಗಿ ಪೇಂಟ್ ಮಾಡಿದ್ದಾರೆ ಇತಿಹಾಸವನ್ನು ಎಲ್ಲ ಕಾಲೇಜ್ ಮಕ್ಕಳಿಗೆ ಶಾಲೆ ಮಕ್ಕಳಿಗೆ ಇಲ್ಲಿ ಬರಬೇಕು ವಿಸಿಟರ್ಸ್ ಬರಬೇಕು ಸೊ ಜಾಸ್ತಿ ಪ್ರಮೋಟ್ ಆಗಬೇಕು ಯಾವ ರೀತಿ ನಮ್ಮ ದೇಶದ ಇತಿಹಾಸದಲ್ಲಿ ಮಹಾತ್ಮ ಗಾಂಧೀಜಿಯವರ ಕಾಂಟ್ರಿಬ್ಯೂಷನ್ ಏನಿದೆ ಯಾವುದು ನಾನ್ ವೈಲೆನ್ಸ್ ಮೆಥಡ್ನಲ್ಲಿ ಈ ಇಡೀ ಪ್ರಪಂಚಕ್ಕೆ ಒಂದು ಮಾದರಿ ಆಗಿರ್ತಕ್ಕಂಥ ಮಹಾತ್ಮ ಗಾಂಧಿಯವ್ರನ್ನ ಅವರು ಮಾಡಿರ್ತಕ್ಕಂಥ ಕೆಲಸಗಳನ್ನ ಇಲ್ಲಿ ಪೇಂಟಿಂಗ್ಸ್ ಮುಖಾಂತರ ಯುವಜನತೆಗೆ ತಿಳಿಸ್ಲಿಕ್ಕೆ ಒಂದು ಪ್ರಯತ್ನವನ್ನು ನಮ್ಮ ಜಿಲ್ಲಾಡಳಿತದ ಮುಖಾಂತರ ಹಾಗೂ ನಮ್ಮ ಸರ್ಕಾರ ವತಿಯಿಂದ ಮಾಡ್ತಾ ಇದ್ದೀವಿ ಸೀರಿಯಸ್ ಆಗಿ ನಾವು ತೊಗೊಂಡಿದ್ದೀವಿ ಯಾಕಂದರೆ ಕೂಡ ಇಲ್ಲೇ ಬಂದಿದ್ದಾರೆ ನಾವು ಎಫ್ ಐ ಆರ್ನ ರಿಜಿಸ್ಟರ್ ಮಾಡ್ತೀವಿ ಆ್ಯಂಡ್ ತನಿಖೆ ಮಾಡ್ತೀವಿ ಯಾರು ಮಾಡಿದ್ದಾರೆ ಯಾರಿಲ್ಲ ಅಂತೇಳಿ ತನಿಖೆ ಮಾಡ್ತೀವಿ ಸಂಪೂರ್ಣ ಮಾಹಿತಿ ಇಲ್ಲ ಸಂಪೂರ್ಣ ಮಾಹಿತಿ ಇಲ್ಲ ಎರಡು ಸಾವಿರ ಇಪ್ಪತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ವಿ ಆರ್ ಇನ್ ಮಾಡರ್ನ್ ವರ್ಲ್ಡ್ ಟುಡೇ ಬಟ್ ಸ್ಟಿಲ್ ಆರ್ ಟೇಕ್ ಇನ್ ವೆರಿ ಸೀರಿಯಸ್ಲಿ ಯಾಕಂದರೆ ಇದು ಭಾಳ ಇಂಪಾರ್ಟೆಂಟ್ ಇದೆ ಹಾಗಾಗಿ ನಮ್ಮ ಕಮಿಷನರ್ ಅವರು ಎಲ್ಲೇ ಜಿಲ್ಲಾಡಳಿತ ಎಲ್ಲ ಇದ್ದೀವಿ ವಿ ವಿಲ್ ಡೆಫಿನೆಟ್ಲಿ ಲುಕ್ ಇಟ್ ವೆರಿ ಸೀರಿಯಸ್ಲಾಗಿ ನಾವು ತೊಗೊಳ್ತೀವಿ ಕೇಳಕ್ಕೆ ಹೇಳಿರಿ ಅವರಿಗೆ ಬೆಲ್ಲದವರಿಗೆ ಹೋಗಿ ಕೇಳೋ ಕೇಳಿದ್ರೆ ಸಿ ಎಮ್ ರಿಯಾಕ್ಟ್ ಮಾಡ್ತಾರೆ ಅದು ಗೊತ್ತು ಯಾರನ್ನ ಹೋಗಿ ಕೇಳಿದ್ರೆ ರಿಯಾಕ್ಟ್ ಮಾಡ್ತಾರೆ ಈಗ ಯಾರನ್ನ ಹೋಗಿದ್ರೆ ಕೇಳಿದ್ರೆ ರಿಯಾಕ್ಟ್ ಮಾಡ್ತಾರೆ